ಪ್ರಿಯ ವೀಕ್ಷಕರೇ, ನೀವು ನೋಡುತ್ತಾ ಇದ್ದೀರಾ JB News 24x7. ನೀವು ಮದುವೆಯಾಗಬೇಕೆಂದು ಕನಸು ಕಾಣುತ್ತಾ ಇದ್ದೀರಾ? ಹೆಣ್ಣು ಹುಡುಕುವ ಪ್ರಯತ್ನದಲ್ಲಿದ್ದೀರಾ? ಹಾಗಾದರೆ ಮದುವೆ ಬ್ರೋಕರ್ಗಳಿಂದ ಎಚ್ಚರಿಕೆಯಾಗಿರಿ. ಹಣದ ಆಸೆಗಾಗಿ ಇವರೇ ಹೆಣ್ಣೆಂದು ಬೇರೆ ಹೆಣ್ಣನ್ನು ತೋರಿಸಿ ಹಣ ಗಳಿಸುವ ದಂಧೆಯನ್ನು ಪ್ರಾರಂಭ ಮಾಡಿದ್ದಾರೆ. ಆಧುನಿಕ ಜಗತ್ತಿನಲ್ಲಿ ಇವತ್ತು ಮದುವೆ ಅನ್ನೋದು ತುಂಬ ದುಬಾರಿ ಇದೆ. ಇಲ್ಲೊಬ್ಬ ವ್ಯಕ್ತಿ ಬೇರೆ ಒಂದು ಹೆಣ್ಣನ್ನು ತೋರಿಸಿ 4,50,000 ರೂಪಾಯಿದ ಹಣದ ಆಸೆಗಾಗಿ ಮದುವೆ ಮಾಡಿಸಿ ಮೋಸ ಮಾಡಿದ ಘಟನೆ ಇತ್ತೀಚೆಗೆ ಬೆಳಕಿಗೆ ಬಂದಿದೆ. ಇಂತಹ ಘಟನೆಗಳು ಆಗಾಗ ನೋಡುತ್ತಾನೆ ಇರ್ತೀವಿ. ಇದರಿಂದ ಹೆಣ್ಣು ಸಿಗುತ್ತಿಲ್ಲ ಎನ್ನುವ ಭರದಲ್ಲಿ ಅವಸರ್ವ ಮದುವೆ ಮಾಡಿಕೊಂಡು ಪಶ್ಚಾತ್ತಾಪ ಪಡೋದಕ್ಕಿಂತ ಯೋಚನೆ ಮಾಡಿ ಸುಂದರವಾದ ಜೀವನವನ್ನು ನಡೆಸಲು ನೀವೇ ನೋಡಿ. ನಿರಂತರ ಸುದ್ದಿಗಳಿಗಾಗಿ ನೋಡಿ JB News 24x7. Like ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ.
ಸೋಮಶೇಖರ್ ಗುಲ್ಗಾ ಜಂಬಿಗೆ ಅಂತ ಇವರು ಒಂದು ಬಂದು ಕಂಪ್ಲೇಂಟನ್ನು ಕೊಡ್ತಾರೆ 23ನೇ ತಾರೀಕು ಡಿಸೆಂಬರ್ದಲ್ಲಿ. ಇವರು 3-4 ವರ್ಷದಿಂದ ಮದುವೆಗೆ ಒಂದು ಹೆಣ್ಣನ್ನು ನೋಡ್ತಾ ಇರ್ತಾರೆ. ಅವರಿಗೆ ಸುಮಾರು 3-4 ವರ್ಷದಿಂದ ಕೂಡ ಮದುವೆ ಆಗೋದಕ್ಕೆ ಯಾವುದೂ ಕನ್ಯೆ ಸಿಗ್ತಾ ಇರಲ್ಲ. ಸೊ ಇವ್ರಿಗೆ ಏನು ಮಾಡ್ತಾನೆ, ಒಬ್ಬನು ಸತ್ಯಪ್ಪ ಶಿರೂರಮ್ಮನು ರಾಮದುರ್ಗ ಕುನಾಳ ಗ್ರಾಮದವನು ಭೇಟಿ ಆಗ್ತಾನೆ. ಆಯಿತು, ನನ್ನ ಹತ್ರ ಒಬ್ಬರು ನಾನು ಈ ಥರ ಇದನ್ನು ಮಾಡ್ತೀನಿ, ಮದುವೆ ಮಾಡಿಸೋದಕ್ಕೆ ನಾನು ಏಜೆಂಟ್ ಇದ್ದೀನಿ, ನಿಮಗೆ ಶಿವಮೊಗ್ಗದಲ್ಲಿರ್ತಕ್ಕಂಥ ಮಂಜುಳ ಇದ್ದಾಳೆ, ಅವ್ರ ಜೊತೆಗೆ ಮದುವೆ ಮಾಡ್ತಾನೆ ಅಂತ ಹೇಳ್ತಾರೆ. ಸೊ ಅದಕ್ಕೆ ಒಂದು 4.5 ಲಕ್ಷ ರೂಪಾಯಿ ಖರ್ಚಾಗತ್ತೆ ಅಂತ ಹೇಳ್ತಾರೆ. ಇವನು ಕೂಡ ಕೂಡ ಒಪ್ಪಿಕೊಂತಾನೆ. ಸೊ ಬೇರೆ ಬೇರೆ ಸಮಯದಲ್ಲಿ ಅವರಿಗೆ ಫೋನ್ಪೇ ಮುಖಾಂತರ ಮತ್ತು ಹಣ ಕೈಯಿಂದ ಅವರಿಗೆ ಸುಮಾರು 4.5 ಲಕ್ಷ ರೂಪಾಯಿನ ಈ ಸತ್ಯಪ್ಪನಿಗೆ ಕೊಡ್ತಾರೆ. ಸೊ ಇವ್ರು ಏನು ಮಾಡ್ತಾರೆ, 23 10 ಹತ್ತು ಸಾರಿ 10-11-2023ಕ್ಕೆ ಈ ಮುಧೋಳ ನಗರದಲ್ಲಿರ್ತಕ್ಕಂಥ ಕಾಳಿಕಾ ದೇವಸ್ಥಾನದಲ್ಲಿ ಮದುವೆ ಆಗ್ತಾರೆ. ಸೊ ಮದುವೆ ಆಗಿ ಮಂಜುಳಾ ಮತ್ತು ಯಾರು ಈ ಸೋಮಶೇಖರ್ ಇರ್ತಾರೆ, ಒಂದು ತಿಂಗಳ ಸಂಸಾರ ಮಾಡ್ತಾರೆ. ಅವಳು ಒಂದು ತಿಂಗಳ ನಂತರ ಇವಳು ವಾಪಸ್ಸು ಶಿವಮೊಗ್ಗಕ್ಕೆ ಹೋಗ್ಬಿಡ್ತಾಳೆ. ಇವನು ಶಿವಮೊಗ್ಗಕ್ಕೆ ಹೋಗಿ ಕರೆಯಕ್ಕೆ ಹೋದಾಗ ಅಲ್ಲಿ ನೋಡಿದಾಗ ಗೊತ್ತಾಗತ್ತೆ ನನಗೆ, ಇಲ್ಲ ಇವು ಆಲ್ರೆಡಿ ಮದುವೆ ಆಗಿದ್ದಾಳೆ, ಮತ್ತು ಇದೇ ಥರ ಬೇರೆ ಥರ ಚೀಟಿಂಗ್ ಮಾಡ್ತಿದ್ದಾಳೆ, ನಾನು ಇದೊಂದು ಟ್ರ್ಯಾಪಲ್ಲಿ ಸಿಕ್ಕಾಕೊಂಡ್ಬಿಟ್ಟೇನಿ, ಇದು ಮೋಸ ಮಾಡ್ತಕ್ಕಂಥದ್ದು ಒಂದು ಗ್ಯಾಂಗ್ ಎಂಬುದು ಗೊತ್ತಾಗುತ್ತೆ. ಸೊ ಆದ ನಂತರ ಬಂದು ಅವನು ಪೊಲೀಸ್ ಸ್ಟೇಷನ್ಗೆ ಕಂಪ್ಲೇಂಟ್ ಕೊಡ್ತಾನೆ. ಒಟ್ಟು 7 ಜನದ ಮೇಲೆ ನಾವು ಪ್ರಕರಣನ ದಾಖಲು ಮಾಡ್ಕೊಂಡಿದ್ವಿ. ಸೊ ಇದೇನಿದೆ, ಒಂದು ಹಣ ವಸೂಲಿ ಮಾಡ್ತಕ್ಕಂಥದ್ದು ಒಂದು ಗ್ಯಾಂಗು. ಇದು ಇವ್ರ ಥರ 2 ಜನರಿಗೆ ಬೇರೆ ಥರ ಮಾಡಿದ್ದಂತ ವರದಿಯಾಗಿದೆ. ಅಲ್ಲಿ ಯಾವ ಪೊಲೀಸ್ ಸ್ಟೇಷನ್ದಲ್ಲಿ ಪ್ರಕರಣ ದಾಖಲಾಗೈತೆ ಅದನ್ನು ತರಿಸ್ಕೊಂತ ತರ್ತೀವಿ. ಇದೊಂದು ಹೊಸ ಇದು ಮೋಸ ಮಾಡ್ತಕ್ಕಂಥ ಪ್ರಕರಣ ಅಂತಲೇ ಹೇಳ್ಬೋದು. ಯಾಕಂದರೆ ಇದು ಮೊದಲೇ ಪ್ರಕರಣ ನಮ್ಮ ಬಾಗಲಕೋಟೆ ಜಿಲ್ಲೆಯಲ್ಲಿ ಆಗ್ತಕ್ಕಂಥದ್ದು, ಮೋಸ್ಟ್ಲಿ ರಾಜ್ಯದಲ್ಲೂ ಕೂಡ ಪ್ರಥಮ ಪ್ರಕರಣ ಇರ್ಬೋದು. ಇದು ಮದುವೆ ಆಗ್ತಾನಂತಂದು ಕನ್ಯೆ ತೋರಿಸ್ನಂತ ಹೇಳ್ಬಿಟ್ಟು ಮದುವೆ ಆದವರಿಗೆ ಕನ್ಯೆ ತೋರಿಸಿಬಿಟ್ಟು ಅವರು ನಂತರ ಒಂದು ತಿಂಗಳು ಇದ್ಬಿಟ್ಟು ಮತ್ತೆ ಜೀವನ ಮಾಡಿ ಮತ್ತೆ ವಾಪಸ್ಸು ತಮ್ಮೂರಿಗೆ ತಾನು ಹೋಗ್ತಾಳಂತಂದರೆ ಇದು ಮೊದಲೇ ಪ್ರಕರಣ. ನಾವು ಈ ಆರೋಪಿತರು ಇಲ್ಲೇ ಇದ್ದಾರೆ. ಸೊ ಅವರಿಗೆ ನಾವು ಕಾನೂನಾತ್ಮಕವಾಗಿ ಏನು ಕ್ರಮ ತಗೋಬೇಕು ಆ ಕ್ರಮನ ನಾವು ಹಿಂದೆ ಒಂದು ಪ್ರಕರಣದಲ್ಲಿ ಅವ್ರು ಅಲ್ಲಿನೂ ಮಾಡಿದ್ದಾರೆ, ಮತ್ತು ಇವ್ರಿಗೂ ಪರಿಚಯ ಬೇರೆ ಬೇರೆದಲ್ಲಿ ಇರ್ತಕ್ಕಂಥ ಲೋಕಲ್ದವರು ಇದ್ದಾರೆ, ಬೆಳಗಾಂ, ರಾಮದುರ್ಗ ಇದ್ದಾರೆ, ಮತ್ತು ಶಿವಮೊಗ್ಗದವರು ಇದ್ದಾರೆ. ಸೊ ಈಗ ಅಲ್ಲಿ ಎಲ್ಲಿ ಪ್ರಕರಣ ಆಗಿತ್ತು ಅಲ್ಲಿನೂ ಕೂಡ ಈಗ ಅವರಿಗೂ ಕೂಡ ನಾವು ಕಾನೂನಾತ್ಮಕವಾಗಿ ನೋಟಿಸನ್ನು ಇಶ್ಯೂ ಮಾಡಿದ್ವಿ. ಅದು ವಿಚಾರಣೆಯಲ್ಲಿ ತನಿಖೆಗೊಳಪಡಿಸಿ ಮುಂದಿಂದು ಇವ್ರದ್ದೇನಿತ್ತು ಏನೆಂಬುದನ್ನು ತನಿಖೆಯ ಮೂಲಕ ಮುಂದಿಂದು ಹೆಚ್ಚಿನದು ಮಾಹಿತಿನ ಪಡೆದುಕೊಳ್ತೀವಿ. ಇದೊಂದು ಗುಂಪ ಇದೆ, ಮತ್ತು ಇಲ್ಲಿರ್ತಕ್ಕಂಥ ಸತ್ಯಪ್ಪ ಅವನಿಗೆ ಪರಿಚಯ ಆಗಿಬಿಟ್ಟು ಮಾಡ್ತಕ್ಕಂಥದ್ದು. ಇವ್ರು ಹುಡುಕಾಡ್ತಿರ್ತಾರೆ, ಯಾರು ಹುಡುಕಾಡ್ತಾ ಇದೆ, ಯಾರು ಜಾಸ್ತಿ ವಯಸ್ಸಾಗಿದೆ, ಕನ್ಯೆ ಯಾರಿಗೆ ಸಿಕ್ಕಿಲ್ಲ ಎಂಬುದು ಮಾಹಿತಿ ತಗೊಂಡ್ಬಿಟ್ಟು ಈ ಥರ ಮೋಸ ಮಾಡ್ತಕ್ಕಂಥದ್ದು ಒಂದು ಜಾಲ ಇದೆ. ಇದನ್ನು ನಾವು ಎಲ್ಲೆಲ್ಲಿ ಮಾಡಿದ್ದಾರೆ ಏನೆಂಬುದನ್ನು ತನಿಖೆ ಮುಖಾಂತರ ಹೆಚ್ಚಿನ ಮಾಹಿತಿ ಪಡೆದು ತಮಗೆ ತಿಳಿಸ್ತೀವಿ.